ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಅಡುಗೆ ಮನೆಯಲ್ಲಿ ನಾವು ಡೈಲಿ ಸಿಂಕು ಕ್ಲೀನ್ ಮಾಡಿದ್ರೂ ಅದು ಈ ಉಪ್ಪು ನೀರಿಗೆ ಕರೆ ಎಲ್ಲ ಕಟ್ಕೊಂಡಿರುತ್ತೆ. ಆಗ ಸಿಂಕ್ನ ನಾವು ಯಾವ ರೀತಿ ಕ್ಲೀನ್ ಮಾಡೋದು ಅನ್ನೋದ್ರ ಬಗ್ಗೆ ನಾನಿವತ್ತು ತಿಳಿಸ್ತಾ ಇದ್ದೀನಿ. ನೋಡಿ, ನಾನು ಒಂದು ಬೌಲ್ ತಗೊಂಡು ಆ ಬೌಲ್ಗೆ ನಾವು ಈಗ ಮಾಮೂಲಿ ನಾವು ಪಾತ್ರೆ ವಾಶ್ ಮಾಡೋಕ್ಕೆಲ್ಲ ವಿಮ್ಮೆಲ್ಲ ತಂದಿರ್ತೀವಲ್ಲ, ಆ ವಿಮ್ಮನ್ನು ಒಂದೆರಡನಿ ನಾನು ವಿಮ್ ಲಿಕ್ವಿಡ್ನ ಹಾಕ್ಕೊತಾ ಇದ್ದೀನಿ. ಆ ವಿಮ್ ಲಿಕ್ವಿಡನ್ನು ಅದಕ್ಕೆ ಹಾಕ್ಕೊಂಡು ಅದಕ್ಕೆ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೋಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ಜಾಸ್ತಿ ಬೇಕು ಅಂದರೆ ನೀವು ಲಿಕ್ವಿಡ್ಡು ಜಾಸ್ತಿ ಹಾಕೋಬೋದು, ನೀರನ್ನು ಸಹ ಜಾಸ್ತಿ ಹಾಕೋಬೋದು. ನಾನು ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಎರಡು ಸ್ಪೂನಷ್ಟು ನಾನು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಅಡುಗೆಗೆಲ್ಲ ಬಳಸ್ತೀವಿ ನೋಡಿ ಸಣ್ಣ ಉಪ್ಪು, ಅದನ್ನು ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇನ್ನು ನೆಕ್ಸ್ಟು ನಾನು ಒಂದು ಸ್ಪೂನಷ್ಟು ಅಡುಗೆ ಸೋಡಾ. ನಾವು ಈ ಅಡುಗೆ ಸೋಡಾ ಹಾಕೋದ್ರಿಂದ ಎಂಥ ಕರೆ ಇದ್ರೂ ಸಹ ಹೋಗುತ್ತೆ. ಹಾಗಾಗಿ ಅಡುಗೆ ಸೋಡಾ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ನೋಡಿ, ಈ ಥರ ಚೆನ್ನಾಗಿ ಎಲ್ಲನೂ ಕಲಿಸ್ಬೇಕು. ಒಂದು ಸ್ಪೂನ್ ತಗೊಂಡು ಈ ಥರ ಚೆನ್ನಾಗಿ ಎಲ್ಲನೂ ಕಲಸಿ, ಆ ಲಿಕ್ವಿಡು ಮತ್ತು ಉಪ್ಪು, ಅಡುಗೆ ಸೋಡಾ ಎಲ್ಲ ಚೆನ್ನಾಗಿ ಬೆರಿಬೇಕು. ಆ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟು ಒಂದು ಬಾಟ್ಲು ತಗೊಳ್ಳಿ. ಆ ಬಾಟ್ಲು ವೇಸ್ಟ್ ಅಂತ ಇರುತ್ತೆ ನೋಡಿ, ಈಗ ವಾಟ್ರ್ ಬಾಟ್ಲು, ಅದನ್ನು ತಗೊಂಡು ಆ ಮುಚ್ಚಳಕ್ಕೆ ಒಂದು ಸ್ವಲ್ಪ ಒಂದು ಸೂಜಿಯಿಂದ ಸಣ್ಣ ಸಣ್ಣದಾಗಿ ಹೋಲ್ ಮಾಡ್ಕೊಳ್ಳಿ. ಹೋಲ್ ಮಾಡಿ ಇದನ್ನ ಆ ಲಿಕ್ವಿಡ್ ರೆಡಿಯಾಗಿರುತ್ತಲ್ಲ, ಆ ಲಿಕ್ವಿಡನ್ನ ಇದ್ರೊಳಗೆ ಹಾಕೊಳ್ಳಿ. ಬಾಟ್ಲಿಗೆ ಹಾಕ್ಬಿಟ್ಟು ಅದನ್ನು ಕ್ಯಾಪ್ ಹಾಕ್ಕೋಬೇಕು. ಈ ಒಂದು ಲಿಕ್ವಿಡಿಂದ ನಾವು ಎಷ್ಟೊಂದು ಕೆಲಸಗಳಿಗೆಲ್ಲ ಉಪಯೋಗ ಆಗುತ್ತೆ ಅಂದರೆ ಈ ಲಿಕ್ವಿಡ್ ಲಿಕ್ವಿಡ್ಡು ನೋಡಿ, ಈ ಥರ ಹೋಲ್ ಮಾಡಿದ್ದೀನಿ ನೋಡಿ ನಾನಲ್ಲಿ. ಆ ಥರ ಹೋಲ್ ಮಾಡ್ಕೊಳ್ಳಿ ಆ ಮುಚ್ಚಳಕ್ಕೆ. ಹೋಲ್ ಮಾಡಿಕೊಂಡು ನೋಡಿ, ಇವಾಗ ಸಿಂಕ್ ನೋಡಿ ಯಾವ ರೀತಿ ಆಗಿದೆ. ಈಗ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಬರೀ ಉಪ್ಪು ನೀರೇ ಇರುತ್ತೆ, ಹಾಗಾಗಿ ಈ ಥರ ಕರೆ ಕಟ್ಕೊಂಡಿರುತ್ತೆ. ಅದು ಸಿಂಕು ಸುತ್ತಲೂ ನಾವು ಸಿಮೆಂಟ್ ಹಾಕಿದ್ದೀವಿ, ಮತ್ತು ಅದೇನು ಕರೆ ಕಪ್ಪುಗೆಲ್ಲ ಇದೆಯಲ್ಲ ಅಂತ ಅಂದ್ಕೋಬೇಡಿ. ಯಾಕೆಂದರೆ ಅದು ಕಿತ್ತೋಗಿರೋದ್ರಿಂದ ನಮ್ಮ ಓನರ್ ಹಾಕಿಸ್ಕೊಟ್ಟಿಲ್ಲ, ನಾವೇ ಹಾಕ್ಕೊಂಡಿರೋದು. ಅದು ನಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಆ ಥರ ಹಾಕ್ಕೊಂಡಿದ್ದೀವಿ ಅಷ್ಟೇ. ಹಾಗಾಗಿ ನಾನು ನೋಡಿ ಇವಾಗ ಅದು ಸಿಂಕು ಗಲೀಜಾಗಿರೋದನ್ನೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ, ಯಾವ ಥರ ಆಗಿದೆ. ಉಪ್ಪು ಉಪ್ಪು ನೀರು ಎಲ್ಲ ಉಪ್ಪು ನೀರಿಗೆ ಈ ಥರ ಆಗಿದೆ. ಈಗ ನಾವು ಲಿಕ್ವಿಡ್ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಸಿಂಕಿಗೆ ಈ ಥರ ಎಲ್ಲ ಹಾಕ್ಕೊಂಡು ಇದು ಸ್ವಲ್ಪ ಬ್ರಷ್ಷು, ಈ ಬ್ರಷ್ಷಿಗೂ ಹಾಕ್ಕೊಂಡು ವಾಶ್ ಮಾಡಬೇಕು. ನಾನು ಅಂದರೆ ಒಂದು ಕೈಲಿ ಫೋನ್ ಇದೆ, ಹಂಗಾಗಿ ನಾನು ಆ ಬ್ರಷ್ ಕೆಳಗಡೆ ಇಟ್ಬಿಟ್ಟು ಅದ್ರ ಮೇಲೆ ನಾನು ಈ ಲಿಕ್ವಿಡ್ನ ಹಾಕಿದ್ದೀನಿ. ಮತ್ತು ಅದಕ್ಕೆ ಮತ್ತೆ ಕಮೆಂಟ್ ಹಾಕಬೇಡಿ, ಅದ್ರ ಅಲ್ಲಿಟ್ಟಿದ್ದೀರಾ ನೀವು ಹಂಗೆ ಲಿಕ್ವಿಡ್ ಹಾಕಿದ್ದೀರಾ ಅಂತವು. ಅದಕ್ಕೆ ಫಸ್ಟೇ ಹೇಳ್ತಾ ಇದ್ದೀನಿ ನೋಡಿ. ಆ ಲಿಕ್ವಿಡನ್ನ ಅದು ಬ್ರಷ್ಷಿಗೆ ಹಾಕ್ಕೊಂಡು ಈ ಥರ ಚೆನ್ನಾಗೆ ವಾಶ್ ಮಾಡಿದ್ರೆ ನೀಟಾಗುತ್ತೆ ಇದು ಸಿಂಕ್ ಸಿಂಕೆಲ್ಲ. ಮತ್ತು ಈ ಸಿಂಕಿಗೆ ಅಂತಲೇ ಅಲ್ಲ, ನಾವು ಈಗ ವಾಶ್ ಬೇಷನ್ನು, ಸಿಂಕು ಮತ್ತು ಪಾತ್ರೆಗಳು ತೊಳೆಯೋದಕ್ಕೂ ಸಹ ಈ ಲಿಕ್ವಿಡು ಅನುಕೂಲ ಆಗುತ್ತೆ. ಈ ಉಪ್ಪು ಮತ್ತು ಅಡುಗೆ ಸೋಡಾ ಎಲ್ಲ ಬಳಸಿರೋದ್ರಿಂದ ಎಂಥ ಕಲೆ ಇದ್ರೂ ಸಹ ಹೋಗುತ್ತೆ. ಅದರಲ್ಲೂ ಮತ್ತು ಇನ್ನು ವಿಮ್ ಲಿಕ್ವಿಡ್ಡು ಅದೂ ಸಹ ಅಷ್ಟೇ ಚೆನ್ನಾಗಿ ಕೆಲಸನೂ ಮಾಡುತ್ತೆ. ನೋಡಿ, ಈ ಥರ ಒಂದು ಸ್ಕ್ರಬ್ಬರ್ ತಗೊಂಡು ಚೆನ್ನಾಗಿ ಈ ಥರ ಹಿಂಗೆ ವಾಶ್ ಉಜ್ಜಿದ್ರೆ ನೀಟಾಗಿ ವಾಶ್ ಆಗುತ್ತೆ ನೋಡಿ. ಎಲ್ಲೆಲ್ಲಿ ಕರೆ ಇದೆ ಅಷ್ಟು ಚೆನ್ನಾಗಿ ಕೊಳೆ ಹೋಗುತ್ತೆ ಇದು ಸಿಂಕಲ್ಲಿ. ಸುತ್ತಲೂ ಅಷ್ಟೇ, ಸುತ್ತಲೂ ಈ ಥರ ಉಜ್ಜಿದ್ರೆ ನೀಟಾಗಿ ಕೊಳೆ ಹೋಗುತ್ತೆ ನೋಡಿ. ಅಲ್ಲಿ ನಾವು ಸಿಮೆಂಟ್ ಹಾಕಿದ್ದೀವಿ, ಹಂಗಾಗಿ ನಿಮಗೆ ಅದು ಸಿಮೆಂಟ್ ಕಾಣಿಸ್ತಾ ಇದೆ ಸ್ವಲ್ಪ ಕಪ್ಪು ಕಪ್ಪು ಥರ. ಅದು ನೀಟಾಗಿ ನೈಸೆಲ್ಲ ಮಾಡಿಲ್ಲ ನಾವು, ಸುಮ್ಮನೆ ಹೆಂಗೋ ದಪ್ಪ ಥರ ಹಾಕಿದ್ದೀವಿ, ಹಂಗಾಗಿ ಅದು ಕಾಣಿಸ್ತಾ ಇದೆ. ನಾನು ಅದು ಸಿಂಕ್ ಒಳಗಡೆ ಮಾತ್ರ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಅಲ್ಲಿ ಎಷ್ಟು ನೀಟಾಗಿ ಉಜ್ಜುತ್ತಾ ಇದ್ದರೆ ಎಷ್ಟು ನೀಟಾಗಿ ಕೊಳೆ ಎಲ್ಲ ಹೋಗುತ್ತೆ ನೋಡಿ. ಅಲ್ಲಿ ನಾನು ಅದು ಅದು ನಾರನ್ನ ತೊಳಿತಾ ಇದ್ದರೆ ನೋಡಿ ಎಷ್ಟು ನೀಟಾಗಿ ಕೊಳೆ ಎಲ್ಲ ಬಿಟ್ಕೊಳ್ತಾ ಇದೆ ಅದರೊಳಗಡೆ. ಈ ಥರ ನಾವು ಒಂದ್ಸರಿ ಲಿಕ್ವಿಡ್ನ ಮಾಡಿ ಇಟ್ಕೊಳ್ತು ಅಂದರೆ ನಮಗೆ ಒಂದು ತಿಂಗಳ ತನಕನೂ ಬರುತ್ತೆ. ಇಲ್ಲ ಜಾಸ್ತಿ ಬೇಕು ಅಂದರೆ ನೀವು ಜಾಸ್ತಿನಾದ್ರೂ ಮಾಡಿ ಇಟ್ಕೋಬೋದು. ನೋಡಿ ನಾನು ಅದೆಲ್ಲನೂ ವಾ ಅದು ಉಜ್ಜಿದ್ದಾಯಿತು ಸಿಂಕೆಲ್ಲನೂ. ಇವಾಗ ನಾನು ಅದನ್ನು ವಾಶ್ ಮಾಡ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಅಲ್ಲಿ ನೋಡ್ತಾ ಇರ್ಬೋದು, ನಿಮಗೇನೆ ಕಾಣಿಸ್ತಾ ಇದೆ ನೋಡಿ ಎಷ್ಟು ನೀಟಾಗಿ ಎಲ್ಲ ಅದು ಉಪ್ಪಿನ ಕರೆ ಫಸ್ಟ್ ಯಾವ ರೀತಿ ಕಟ್ಕೊಂಡಿತ್ತು, ಇವಾಗ ನೋಡಿ ಯಾವ ರೀತಿ ಆಗಿದೆ ಅಂತ ನೋಡಿ, ಎಷ್ಟು ನೀಟಾಗಿ ಎಲ್ಲ ಹೋಗಿದೆ. ಈ ಥರ ಮಾಡೋದ್ರಿಂದ ಸಿಂಕು ಕ್ಲೀನಾಗಿರುತ್ತೆ ಮತ್ತು ಇಲಿ ಜಿರಳೆಗಳು ಯಾವುದೂ ಹತ್ರ ಬರೋದಿಲ್ಲ. ಇನ್ನು ಇದು ವಾಶ್ ಬೇಷನ್ನು, ಈ ವಾಶ್ ಬೇಷನ್ನು ಸಹ ನಾವು ಈ ಲಿಕ್ವಿಡಿಂದ ವಾಶ್ ಮಾಡ್ಬೋದು. ಇದು ಅಷ್ಟೇ ನೋಡಿ, ಫಸ್ಟ್ಗೆ ಯಾವ ಥರ ಇದೆ ಅದು ನಾನು ಕ್ಲೀನ್ ಮಾಡಿದ್ಮೇಲೆ ನೋಡಿ ಯಾವ ಥರ ಆಗುತ್ತೆ. ನಾನು ಇದಕ್ಕೆ ಬೇರೆ ನಾರು ತಗೊಂಡಿದ್ದೀನಿ, ಯಾಕೆಂದರೆ ಅದು ಅಡುಗೆ ಮನೆಗೆ ಉಪಯೋಗಿಸೋದು, ಇದು ವಾಶ್ ಬೇಷನ್ ಅಲ್ವಾ, ಹಾಗಾಗಿ ನಾನು ಬೇರೆದನ್ನು ಅದು ಇಟ್ಟಿರ್ತೀನಿ. ಇಲ್ಲಿ ಸ್ಟೀಲ್ದು ನಾರು ಇಟ್ಟಿರ್ತೀನಿ ನಾನಲ್ಲಿ, ಹಾಗಾಗಿ ನಾನು ಅದನ್ನು ತಗೊಂಡಿದ್ದೀನಿ. ಅದನ್ನು ಅಷ್ಟೇ, ಅದು ಸು ಫುಲ್ಲು ವಾಶ್ ಬೇಷನ್ಗೆಲ್ಲನೂ ಆ ಲಿಕ್ವಿಡ್ ಎಲ್ಲನೂ ಹಾಕಿ ಆ ನಾರ್ಗೂ ಅಷ್ಟೇ ನಾನು ಲಿಕ್ವಿಡ್ ಹಾಕಿದ್ದೀನಿ ಕೈಯಲ್ಲಿ, ಯಾಕೆಂದರೆ ಫೋನ್ ಒಂದು ಕೈಲಿ ಫೋನು ಒಂದು ಕೈಲಿ ಕೆಲಸ ಮಾಡ್ತಿರೋದ್ರಿಂದ ಆ ನಾರನ್ನ ಕೆಳಗಡೆ ಇಟ್ಟು ನಾನು ಆ ಲಿಕ್ವಿಡನ್ನ ಅದಕ್ಕೆ ಹಾಕ್ದೆ ಅಷ್ಟೇ. ನೋಡಿ ಇವಾಗ ನಿಮ್ಗೆ ಹಂಗೂ ಆಗಿಲ್ಲ ಅಂದರೆ ಒಂದು ಬೌಲ್ ಇಟ್ಕೊಂಡು ಆ ಬೌಲ್ ಒಳಗೆ ಈ ಲಿಕ್ವಿಡ್ ಎಲ್ಲನೂ ಹಾಕ್ಕೊಂಡು ಈ ನಾರು ಇರುತ್ತಲ್ಲ ಆ ನಾರನ್ನ ಇದ್ರೊಳಗಡೆ ಹಿಂಗೆ ಅದ್ಬಿಟ್ಟು ಈ ಥರನೂ ಕ್ಲೀನ್ ಮಾಡ್ಕೋಬೋದು. ನಾನು ಅದಕ್ಕೇ ಆ ಬೌಲಲ್ಲಿ ಹಾಕ್ಬಿಟ್ಟು ಅದ್ರಲ್ಲಿ ಅದ್ಬಿಟ್ಟು ನಾನು ವಾಶ್ ಮಾಡ್ತಾಯಿದ್ದೀನಿ ವಾಶ್ ಬೇಷನ್ನು. ಫಸ್ಟ್ ಹೆಂಗಿತ್ತು, ಇವಾಗ ನಾವು ವಾಶ್ ಮಾಡಿದ್ಮೇಲೆ ಯಾವ ರೀತಿ ಆಗುತ್ತೆ ಅಂತ ನೋಡಿ. ತುಂಬ ಚೆನ್ನಾಗಿ ಲಿಕ್ವಿಡ್ಡು ಕೆಲಸ ಮಾಡುತ್ತೆ. ಈಗ ನಾವು ಬರೀ ಪಾತ್ರೆ ತೊಳೆಯೋಕ್ಕೂ ಯೂಸ್ ಮಾಡ್ಬೋದು, ಸಿಂಕ್ ತೊಳೆಯೋಕ್ಕೆ ಮತ್ತು ವಾಶ್ ಬೇಷನ್ನು ಪ್ರತಿಯೊಂದಕ್ಕೂ ಈ ಲಿಕ್ವಿಡಿಂದ ಉಪಯೋಗ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಇದು. ನೋಡಿ ಇವಾಗ ಅದೆಲ್ಲನೂ ಉಜ್ಜಿ ಕ್ಲೀನ್ ಮಾಡಿದ್ದಾಯಿತು. ನೋಡಿ ಇವಾಗ ಅದು ತೊಳಿತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಪಳಪಳ ಅಂತ ಕಾಣಿಸ್ತಾ ಇದೆ ನೋಡಿ, ನೀವೇ ನೋಡ್ತಾ ಇರ್ಬೋದು. ಫಸ್ಟ್ ಯಾವ ರೀತಿ ಇತ್ತು, ಇವಾಗ ಯಾವ ರೀತಿ ಆಗಿದೆ ಅಂತ ನೋಡಿ. ಅಲ್ಲಿ ಫಸ್ಟು ಹೆಂಗೆ ಒಳ್ಳೆ ಕರೆ ಕರೆ ಥರ ಇತ್ತು, ಇವಾಗ ನೋಡಿ ಎಷ್ಟು ನೀಟಾಗಿ ವಾಶ್ ಆಗಿದೆ. ಇನ್ನು ನಾವು ಈ ಲಿಕ್ವಿಡ್ನ ಬಳಸ್ಕೊಂಡು ಪಾತ್ರೆನೂ ಸಹ ತೊಳ್ಕೊಬೋದು. ಈ ಉಪ್ಪು ನೀರಿಗೆ ಸಾಮಾನ್ಯವಾಗಿ ಎಲ್ಲ ಚುಕ್ಕಿ ಚುಕ್ಕಿ ಥರ ಎಲ್ಲ ಆಗಿರುತ್ತೆ ನೋಡಿ.
ಅದು ಅದನ್ನು ಸಹ ಹೋಗುತ್ತೆ ಇದು. ಏಕೆಂದರೆ ನಾವು ಅಡುಗೆ ಸೋಡಾ ಮತ್ತು ಉಪ್ಪು ಬಳಸಿರೋದ್ರಿಂದ ತುಂಬ ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಕುಕ್ಕರು ನೋಡಿ ಯಾವ ರೀತಿ ಕರೆ ಆಗಿರುತ್ತೆ. ಈ ಥರ ಲಿಕ್ವಿಡ್ನ ಮಾಡಿ ನಾವು ಪಾತ್ರೆ ಎಲ್ಲ ತೊಳೆದ್ರೆ ಅದು ಕರೆ ಎಲ್ಲನೂ ಸಹ ಹೋಗುತ್ತೆ. ಯಾವುದೇ ರೀತಿ ಕಲೆನೂ ಉಳಿಯೋದಿಲ್ಲ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಕುಕ್ಕರ್ ಆಗಿರ್ಬೋದು, ಪಾತ್ರೆಗಳಾಗಿರ್ಬೋದು, ಎಲ್ಲನೂ ಸಹ ಕ್ಲೀನ್ ಆಗುತ್ತೆ. ಈ ಸ್ಟೀಲ್ ಪಾತ್ರೆಗಳಲ್ಲೆಲ್ಲ ಚುಕ್ಕೆ ಚುಕ್ಕೆ ಥರ ಇರುತ್ತೆ ನೋಡಿ ಉಪ್ಪಿಂದು, ಅದೆಲ್ಲ ನೀಟಾಗಿ ವಾಶ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.